ಪ್ರಧಾನಮಂತ್ರಿ ತಿಳ್ಕೊಂಡಿದ್ದಾರೆ ಸರ್ಕಾರದ ಮಾತ್ರ ಸರ್ಕಾರಿ ಕಾರ್ಯಕ್ರಮ ನಮ್ಮ ಪಕ್ಷದ ಕಾರ್ಯಕ್ರಮ ಮಾತ್ರ ಏಳು ದಿನ ನಾವು ಮಾಡಿದಿವಿ ಖಾಸಗಿ ಕಾರ್ಯಕ್ರಮಕ್ಕೆ ರಿಕಾಂಟ್ ಇನ್ ಟು ಕೇಮ್ ಇನ್ ಇನ್ಮನ್ಸ್ ಪರ್ಸನಲ್ ಲೈಫ್ ಮಾಡಕ್ ಆಗಲ್ಲ ಅದಕ್ಕೆ ಅವರು ಸೆಲೆಬ್ರೇಷನ್ ಅವರೇ ನ್ಯೂ ಇಯರ್ಸ್ ಮಾಡಲಿ ಬಹಳ ನಮ್ರತೆಯಿಂದ ಶಿಸ್ತಿನಿಂದ ಟೈಮ್ ಎಕ್ಸ್ಟೆನ್ಶನ್ ಪೊಲೀಸ್ ಅವರೆಲ್ಲ ಅನೌನ್ಸ್ಮೆಂಟ್ ಮಾಡ್ತಾರೆ ಸೊ ಅದರಿಂದ ನಾನು ಬಹಳ ಲಾ ಅಂಡ್ ಆರ್ಡರ್ ಇಸ್ ವೆರಿ ಮಚ್ ಇಂಪಾರ್ಟೆಂಟ್ ನಮ್ ಕರ್ನಾಟಕದ ಡಿ ಸಿ ಸಿ ಎಲ್ಲ ಕೂಡ ಇರಬೇಕು ಹುಡುಗರುಗಳಿಗೆ ಯಂಗ್ಸ್ಟರ್ಸ್ಗೆ ವಿಶೇಷವಾಗಿ ತಾವು ಬಂಧನ ಇಟ್ಕೊಂಡಿರ್ಬೇಕು ತಾವು ತಮ್ಮೆಲ್ಲರೂ ಕೂಡ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕ್ಯಾಮ್ರಾಗಳು ಬೆಂಗಳೂರು ಸಿಟಿಲಿ ಅಳವಡಿಸಿದ್ದಾರೆ ನಿಮ್ಮ ಎಲ್ಲ ಮೂಮೆಂಟ್ ಆಕ್ಟಿವಿಟೀಸ್ ಕೂಡ ಇದೆ ಯಾರಿಗೂ ಒಬ್ಬರಿಗೂ ಕೂಡ ಮಿಸ್ ಬಿಹೇವ್ ಮಾಡುವಂತ ಕೆಲಸ ಆಗ್ಬಾರ್ದು ಹೇಳಿ ಬೆಂಗಳೂರಿನಲ್ಲಿ ನಾನು ಇದನ್ನ ನಾನು ವಾರ್ನ್ ಅಂತ ತಿಳ್ಕೊಳ್ಳಿ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಮನವಿ ಅಂತ ತಿಳ್ಕೊಳ್ಳಿ ಈ ದಿಟ್ಟಿನಲ್ಲಿ ಹೋಗ್ಬೇಕು ಇಡೀ ರಾಜ್ಯದಲ್ಲೇ ಅಷ್ಟೇ ಎಲ್ಲಾ ಕಡೆನೂ ಬಹಳ ಗಾಂಭೀರ್ಯವನ್ನ ಗೌರವವನ್ನ ನಮ್ಮ ರಾಜ್ಯ ಹೆಸರು ಬಹಳ ಸಂಸ್ಕೃತಿ